ನೀವು ಅವರಿಗೆ ಒಂದು ಪ್ರಶ್ನೆಯನ್ನ ಕೇಳಬೇಕು. ಕರ್ನಾಟಕಕ್ಕೆ ಇವತ್ತು ತೆರಿಗೆ ಹಂಚಿಕೆಯಲ್ಲಿ ದೊಡ್ಡ ಅನ್ಯಾಯ ಆಗಿದೆ. ಕೇಂದ್ರ ಸರ್ಕಾರ 15ನೇ ಹಣಕಾಸು ಆಯೋಗದ ಶಿಫಾರಸಿನ ಅನ್ವಯ ಕರ್ನಾಟಕಕ್ಕೆ ಕೊಡಬೇಕಾದಂತ ಅವರು ಏನ್ ಶಿಫಾರಸು ಮಾಡಿದ್ದಾರೆ ಅದನ್ನು ಕೂಡ ಕೊಟ್ಟಿಲ್ಲ. ಬಹಳ ಜೆಡಿಎಸ್ನವರು ಮಾತಾಡ್ತಾರೆ, ರೈತರ ಬಗ್ಗೆ ಮಾತಾಡ್ತಾರೆ, ನೀರಾವರಿ ಯೋಜನೆಗಳ ಬಗ್ಗೆ ಮಾತಾಡ್ತಾರೆ. ನಿರ್ಮಲಾ ಸೀತಾರಾಮನ್ ಅವರು 2023-24ರಲ್ಲಿ ಅವರ ಬಜೆಟ್ನಲ್ಲಿ ಘೋಷಣೆ ಮಾಡಿದರು. ಇದರ ಮತ್ತೆ ನೀವು ಅವ್ರನ್ನ ಲೋಕಸಭೆಗೆ ಕಳಿಸಿಕೊಟ್ಟಿರೋದು ಯಾಕೆ? ರಾಜ್ಯಸಭೆಗೆ ಕಳಿಸಿಕೊಟ್ಟಿರೋದು ಯಾಕೆ? ಕರ್ನಾಟಕಕ್ಕೆ ಅನ್ಯಾಯ ಆಯ್ತಾ ಇದ್ರು ಕೂಡ, ಕರ್ನಾಟಕದ ಕನ್ನಡಿಗರಿಗೆ ಅನ್ಯಾಯ ಆಯ್ತಾ ಇದ್ರು ಕೂಡ ಇವರು ಬಾಯಿ ಬಿಡ್ಲಿಲ್ಲ ಅಂತಂದ್ರೆ ಮತ್ತೆ ಇವರನ್ನ ಲೋಕಸಭೆಗೆ ಕಳಿಸಿಕೊಡಬೇಕಾ ಅಂತಕ್ಕಂಥದ್ರ ಬಗ್ಗೆ ನೀವು ಚರ್ಚೆಯನ್ನ ಮಾಡಿ ತಮ್ಮ ಮತವನ್ನ ಹಾಕಬೇಕು ಅಂತೇಳಿ ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಮಾಡ್ಬೇಕಾ ಬೇಡ ಹೇಳಿ ನೀವೇ? ಮಾಡಿದಾರ ಯಾವತ್ತಾರು? ಪ್ರಜ್ವಲ್ ರೇವಣ್ಣ ಯಾವತ್ತಾರು ಬಾಯಿ ಬಿಟ್ಟಿದಾರ? ದೇವೇಗೌಡರು ಯಾವತ್ತಾರು ಮಾತಾಡಿದಾರ? ಮಾತೆತ್ತಿದ್ರೆ ದೇವೇಗೌಡರು, ನನಗೂ ನರೇಂದ್ರ ಮೋದಿಯವರಿಗೂ ಅವಿನಾವ ಭಾವ ಸಂಬಂಧ ಇದೆ, ಅವಿನಾವ ಭಾವ ಸಂಬಂಧ ಇದೆ. ನಾನು ಹೇಳಿದೆ, ಅಷ್ಟೊಂದು ಚೆನ್ನಾಗಿದ್ರೆ ಮೇಕೆದಾಟುಗೆ ಯಾಕೆ ಪರ್ಮಿಷನ್ ಕೊಡಿಸಿಲ್ಲ ಮಿಸ್ಟರ್ ದೇವೇಗೌಡ್ರೆ? ಇವತ್ತು ಬರಗಾಲ ಬಂದು ಬೆಂಗಳೂರಿನಲ್ಲಿ ಕುಡಿಯಲಿಕ್ಕೆ ನೀರಿಗೆ ತೊಂದರೆ ಆಗಿದೆ. ಮೇಕೆದಾಟು ಯೋಜನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಬೆಂಗಳೂರು ಮತ್ತು ಬೆಂಗಳೂರಿನ ಸುತ್ತಮುತ್ತ ಜನರಿಗೆ ಕುಡಿಲಿಕ್ಕೆ ನೀರು ಕೊಡ್ಲಿಕ್ಕೆ, ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಮಾಡಲಿಕ್ಕೆ.
ವಿದ್ಯುತ್ ಅನ್ನು ಉತ್ಪಾದನೆ ಮಾಡಲಿಕ್ಕೆ. ಮಿಸ್ಟರ್ ದೇವೇಗೌಡ್ರೆ, ಯಾಕೆ ಇದನ್ನು ಕೇಳಲಿಲ್ಲ?
ಒಮ್ಮೆ ನಾವು ಶಿವರಾಮಣ್ಣ ಅವರೆಲ್ಲ ಮತ್ತೆ ವರ್ಷದಲ್ಲಿ ಎರಡನೇ ಬಾರಿ ಅಗ್ನಿ ಪರೀಕ್ಷೆಗೆ ಮುಂದಾಗಿದ್ದೀವಿ. ನಿಮ್ ಮುಂದೆ ಬಂದು ನಿಂತಿದ್ದೀವಿ. ರಾಜ್ಯ ನಾಯಕರುಗಳು ಮತ್ತೆ ಜಿಲ್ಲಾ ನಾಯಕರುಗಳು ಒಂದು ಕಟ್ಟಪ್ಪಣೆ ಮೇರೆಗೆ ನನ್ನ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಕೋರಕ್ಕೆ ಬಂದಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ, ಶ್ರೇಯಸ್ ಪಟೇಲ್ ಮೇಲೆ ಇರಲಿ ಅಂತ ನಾನು ನಿಮ್ಮಲ್ಲಿ ವಿನಮ್ರವಾಗಿ ನಾನು ಕೇಳ್ಕೊತೀನಿ. ಒಂದು ಬದಲಾವಣೆ, ಒಂದು ಅಭಿವೃದ್ಧಿಯತ್ತ, ಆರೋಗ್ಯಕರ ಅಭಿವೃದ್ಧಿಗೆ ನಾಂದಿ ಆಗ್ತದೆ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಅಂತ ನಾನು ಮನವಿಯನ್ನ ಮಾಡ್ತೇನೆ. ಬದಲಾವಣೆ ಜಗದ ನಿಯಮ. ದಯಮಾಡಿ ಒಮ್ಮೆ ಕಾಂಗ್ರೆಸ್ ಪಕ್ಷಕ್ಕೆ ಬದಲಾವಣೆ ಆಗಿ. ಸತತ 25 ವರ್ಷದಿಂದ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿಲ್ಲ. ಒಂದು ಕುಟುಂಬಕ್ಕೆ, ಒಂದು ಪರಿವಾರಕ್ಕೆ ಸಮ ಆಗಿರುವಂತಹ ಲೋಕಸಭೆನ ಈ ಸಲ ಅಧಿಕಾರ ಹಸ್ತಾಂತರ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ, ಶ್ರೇಯಸ್ ಪಟೇಲ್ಗೆ ಬೆಂಬಲಿಸಿ ಅಂತ ನಾನು ನಿಮ್ಮಲ್ಲಿ ವಿನಮ್ರವಾಗಿ ನಾನು ಕೇಳ್ಕೊತೀನಿ. ಒಮ್ಮೆ ನಾವು ಶಿವರಾಮಣ್ಣ ಅವರೆಲ್ಲ ಮತ್ತೆ ವರ್ಷದಲ್ಲಿ ಎರಡನೇ ಬಾರಿ ಅಗ್ನಿ ಪರೀಕ್ಷೆಗೆ ಮುಂದಾಗಿದ್ದೀವಿ. ನಿಮ್ ಮುಂದೆ ಬಂದು ನಿಂತಿದ್ದೀವಿ. ರಾಜ್ಯ ನಾಯಕರುಗಳು ಮತ್ತೆ ಜಿಲ್ಲಾ ನಾಯಕರುಗಳು ಒಂದು ಕಟ್ಟಪ್ಪಣೆ ಮೇರೆಗೆ ನನ್ನ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಕೋರಕ್ಕೆ ಬಂದಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ, ಶ್ರೇಯಸ್ ಪಟೇಲ್ ಮೇಲೆ ಇರಲಿ ಅಂತ ನಾನು ನಿಮ್ಮಲ್ಲಿ ವಿನಮ್ರವಾಗಿ ನಾನು ಕೇಳ್ಕೊತೀನಿ. ಒಂದು ಬದಲಾವಣೆ, ಒಂದು ಅಭಿವೃದ್ಧಿಯತ್ತ, ಆರೋಗ್ಯಕರ ಅಭಿವೃದ್ಧಿಗೆ ನಾಂದಿ ಆಗ್ತದೆ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಅಂತ ನಾನು ಮನವಿಯನ್ನ ಮಾಡ್ತೇನೆ. ಬದಲಾವಣೆ ಜಗದ ನಿಯಮ. ದಯಮಾಡಿ ಒಮ್ಮೆ ಕಾಂಗ್ರೆಸ್ ಪಕ್ಷಕ್ಕೆ ಬದಲಾವಣೆ ಆಗಿ. ಸತತ 25 ವರ್ಷದಿಂದ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿಲ್ಲ. ಒಂದು ಕುಟುಂಬಕ್ಕೆ, ಒಂದು ಪರಿವಾರಕ್ಕೆ ಸಮ ಆಗಿರುವಂತಹ ಲೋಕಸಭೆನ ಈ ಸಲ ಅಧಿಕಾರ ಹಸ್ತಾಂತರ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ, ಶ್ರೇಯಸ್ ಪಟೇಲ್ಗೆ ಬೆಂಬಲಿಸಿ ಅಂತ ನಾನು ನಿಮ್ಮಲ್ಲಿ ವಿನಮ್ರವಾಗಿ ನಾನು ಕೇಳ್ಕೊತೀನಿ.